ಎಲ್ರಿಗೂ ನಮಸ್ಕಾರ. ಇವತ್ತು ತುಂಬಾ ಸರಳವಾದ ವಿಧಾನದಲ್ಲಿ ಮೆಂತ್ಯ ಸೊಪ್ಪಿನ ಚಪಾತಿ ಅಥವಾ ಮೆಂತ್ಯ ಸೊಪ್ಪಿನ ಪರೋಟ ಯಾವ ರೀತಿ ಮಾಡೋದಂತ ತೋರಿಸ್ತಿದ್ದೀನಿ. ಒಂದು ಸೂಡಾಗುವಷ್ಟು ಮೆಂತ್ಯ ಸೊಪ್ಪನ್ನ ಕ್ಲೀನಾಗಿ ತೊಳೆದು ಸಣ್ಣದಾಗಿ ಕಟ್ ಮಾಡ್ಕೊಂಡು ತೊಗೊಂಡಿದ್ದೀನಿ. ಇದು ಹಸಿಮೆಣಸಿನ್ಕಾಯಿ ಪೇಸ್ಟ್ ಇದೆ, ನೀವು ಖಾರಕ್ಕೆ ತಕ್ಕಂತೆ ಹಾಕೋಬೋದು ಇಲ್ಲಿ. ಇವಾಗ ಕಡಾಯಿನಲ್ಲಿ ಮೊದಲಿಗೆ ಒಂದು ಸ್ವಲ್ಪ ಎಣ್ಣೆ ಬಿಸಿ ಮಾಡ್ಕೊತಿದ್ದೀನಿ. ಎಣ್ಣೆ ಬಿಸಿ ಆದಮೇಲೆ ಸ್ವಲ್ಪ ಜೀರಿಗೆ ಸೇರಿಸ್ತಿದ್ದೀನಿ ಮತ್ತು ಒಂದು ಸ್ವಲ್ಪನೇ ಹಿಂಗೆ ಹಾಕ್ಕೊತಿದ್ದೀನಿ. ಇವಾಗ ಈ ಮೆಂತ್ಯ ಸೊಪ್ಪು ಹಾಕ್ಕೊತಿದ್ದೀನಿ. ಸ್ವಲ್ಪ ಲೈಟಾಗಿ ಹುರ್ಕೊಂಡು ತೊಗೋಬೇಕಾಗುತ್ತೆ, ಜಾಸ್ತಿ ಹುರ್ಕೋಬಾರ್ದು. ಜಾಸ್ತಿ ಹುರ್ಕೊಂಡ್ರೆ ಕಹಿ ಆಗುತ್ತೆ. ಹೀಗಾಗಿ ಇಲ್ಲಿ ಸ್ವಲ್ಪ ಸ್ವಲ್ಪ ಹಸಿ ವಾಸನೆ ಹೋಗೋ ತನಕ ಹುರ್ಕೊಂಡು ತೊಗೋಬೇಕಾಗುತ್ತೆ. ತುಂಬ ಈಸಿಯಾಗಿ ಮಾಡುವಂತಹ ರೆಸಿಪಿ ಇದು. ಒಂದು ಸ್ವಲ್ಪ ಖಂಡಿತ ಟ್ರೈ ಮಾಡಿ ನೋಡಿ, ತುಂಬಾ ರುಚಿ ಬರುತ್ತೆ. ಒಂದು ಸ್ವಲ್ಪ ಅರಿಶಿನ ಹಾಕ್ಕೊತಿದ್ದೀನಿ ಮತ್ತು ಈ ಹಸಿ ಮೆಣಸಿನ್ಕಾಯಿ ಪೇಸ್ಟ್ ಕೂಡ ಇಲ್ಲಿ ಎಣ್ಣೆಯಲ್ಲಿ ಸೇರಿಸ್ತಿದ್ದೀನಿ. ಮತ್ತು ಒಂದು ಕಪ್ ಆಗುವಷ್ಟು ಕೊತ್ತಂಬರಿ ಸೊಪ್ಪು ಕೂಡ ನಾನಿಲ್ಲಿ ಸೇರಿಸ್ತಿದ್ದೀನಿ. ಇವಾಗ ಎಲ್ಲ ಸೇರಿಸಿ ಸ್ವಲ್ಪ ಮತ್ತೆ ಹಸಿ ವಾಸನೆ ಹೋಗೋ ತನಕ ಹೈ ಫ್ಲೇಮ್ದಲ್ಲಿ ಇದನ್ನು ಹುರ್ಕೊಂಡು ತೊಗೊತಿದ್ದೀನಿ. ನೀವು ಬೇಕಿದ್ರೆ ಡೈರೆಕ್ಟಾಗಿ ಹಿಟ್ಟಿನಲ್ಲಿ ಕೂಡ ಹಾಕೋಬೋದು. ಓಕೆ, ಸ್ವಲ್ಪ ಹಸಿ ವಾಸನೆ ಹೋಗೋ ತನಕ ನಾನು ಹುರ್ಕೊಂಡಾಗಿದೆ. ಇವಾಗ ಇದನ್ನು ಡೈರೆಕ್ಟಾಗಿ ಹಿಟ್ಟಿನಲ್ಲಿ ಹಾಕೋಬೇಕಾಗುತ್ತೆ. ಓಕೆ, ಇಲ್ಲಿ ಗೋಧಿ ಹಿಟ್ಟು ಹಾಕ್ಕೊತಿದ್ದೀನಿ. ಗೋಧಿ ಹಿಟ್ಟಿಗೆ ಈ ಮೆಂತ್ಯ ಸೊಪ್ಪು ಹುರ್ಕೊಂಡು ಸೇರಿಸ್ತಿದ್ದೀನಿ. ನೀವು ಇಲ್ಲಿ ಡೈರೆಕ್ಟಾಗಿ ಹಾಗೆ ಕೂಡ ಮಾಡ್ಕೋಬೋದು, ನಿಮಗೆ ಬೇಗ ತಯಾರಾಗಬೇಕಾದ್ರೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊತಿದ್ದೀನಿ. ಇವಾಗ ಸಾಫ್ಟಾಗಿ ಮೃದುವಾಗಿ ಬರಲು ಇದಕ್ಕೆ ಸ್ವಲ್ಪ ಮೊಸರು ಹಾಕ್ಕೊತಿದ್ದೀನಿ. ಮೊಸರು ಇದ್ದರೆ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಹಾಗೆ ಕೂಡ ನೀರು ಹಾಕ್ಕೊಂಡು ನಾದ್ಕೋಬೋದು. ಇವಾಗ ಮೊಸರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡು ಆದಮೇಲೆ ಇದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಹಿಟ್ಟ ನಾದ್ಕೋಬೇಕಾಗುತ್ತೆ. ಇಲ್ಲಿ ನೀವು ಸ್ವಲ್ಪ ಬಿಳಿ ಎಳ್ಳು ಕೂಡ ಹಾಕೋಬೋದು, ಬೇರೆ ಯಾವುದಾದ್ರೂ ಮಸಾಲೆ ಇಷ್ಟ ಇಷ್ಟ ಇತ್ತಂದ್ರೆ ಅದು ಕೂಡ ಸೇರಿಸ್ಕೋಬೋದು. ಇವಾಗ ನೋಡಿ ಹಿಟ್ಟು ನಾದ್ಕೊಂಡಾಗಿದೆ. ಹಿಟ್ಟು ನಾದ್ಕೊಂಡಾದ್ಮೇಲೆ ಇದಕ್ಕೆ ಒಂದು ಐದು ಹತ್ತು ನಿಮಿಷ ರೆಸ್ಟ್ ಮಾಡೋಕ್ಕೆ ಬಿಡಬೇಕಾಗುತ್ತೆ. ಎಷ್ಟು ಸರಳವಾಗಿ ಮಾಡ್ಕೋಬೋದಲ್ವ. ಸೊ ಒಂದು ಹತ್ತು ನಿಮಿಷ ಆಗಿದೆ. ಇವಾಗ ಹತ್ತು ನಿಮಿಷ ಆದಮೇಲೆ ಇದಕ್ಕೆ ಮತ್ತೆ ಸ್ವಲ್ಪನೇ ಸಾಫ್ಟಾಗಿ ಮಾಡ್ಕೊತಿದ್ದೀನಿ. ಓಕೆ, ಇವಾಗೇನಿಲ್ಲ, ನಾರ್ಮಲಾಗಿ ನಾವು ಚಪಾತಿ ಯಾವ ರೀತಿ ಮಾಡ್ಕೊತೀವಲ್ಲ ಅದೇ ರೀತಿ ಇದು ಕೂಡ ಮಾಡ್ಕೋಬೋದು ನೀವಿಲ್ಲಿ. ಇಲ್ಲಿ ಗೋಧಿ ಹಿಟ್ಟೆ ಹಚ್ತಿದ್ದೀನಿ. ಏನಿಲ್ಲ, ಒಂದು ಹತ್ತು ಹದಿನೈದು ನಿಮಿಷದಲ್ಲಿ ತಯಾರಾಗುತ್ತೆ. ಚಪಾತಿ ರೊಟ್ಟಿ ತಿಂದು ಬೋರ್ ಆಗಿದ್ರೆ ಈ ರೆಸಿಪಿನ ಒಂದು ಸ್ವಲ್ಪ ಟ್ರೈ ಮಾಡಿ ನೋಡ್ಬೋದು. ತುಂಬಾ ಹೆಲ್ದಿಯಾಗಿರುವಂತಹ ರೆಸಿಪಿ ಇದು. ನೀವಿಲ್ಲಿ ಇದೇ ರೀತಿ ಲಟ್ಟಿಸ್ಕೊಂಡು ತೊಗೋಬೇಕಂತ ಏನಿಲ್ಲ, ನಾರ್ಮಲಾಗಿ ನಾವು ಚಪಾತಿ ಯಾವ ರೀತಿ ಮಾಡ್ಕೊತೀವಲ್ಲ ಅದೇ ರೀತಿ, ಅಥವಾ ನೀವು ಇಲ್ಲಿ ಸ್ಕ್ವೇರ್ ಆಕಾರ ಅಥವಾ ಟ್ರಯಾಂಗಲ್ ಆಕಾರದಲ್ಲಿ ಕೂಡ ಈ ಚಪಾತಿನ ಮಾಡ್ಕೋಬೋದು. ಓಕೆ, ಇವಾಗ ಏನಿಲ್ಲ, ಇದನ್ನು ಎಷ್ಟು ತೆಳ್ಳಗಾಗುತ್ತೆ ಅಷ್ಟು ತೆಳ್ಳಗೆ ನಾನು ಇದನ್ನು ಲಟ್ಟಿಸ್ಕೊಂಡು ತೊಗೊತಿದ್ದೀನಿ. ಮತ್ತು ಒಂದು ಪ್ಲೇಟ್ ತೊಗೊಂಡು ಕಟ್ ಮಾಡ್ಕೊಂಡು ನಾನು ಎಲ್ಲನೂ ಒಂದೇ ಸೈಜಿನ ರೌಂಡಾಗಿ ಬರಲ್ಲ ಅಂತೇಳಿ ಇವಾಗ ಹಂಚಿಗೆ ಸ್ವಲ್ಪನೇ ಎಣ್ಣೆ ಸಿಡಿಸಿದ್ದೀನಿ. ಎಣ್ಣೆ ಸಿಡಿಸಿ ಈ ಚಪಾತಿ ಅಥವಾ ಈ ಪರೋಟನ ಬೇಯಿಸ್ಕೊಂಡು ತಗೋಬೇಕಾಗುತ್ತೆ. ನೀವಿಲ್ಲಿ ಇದೇ ರೀತಿ ಮಾಡ್ಕೋಬೇಕಂತ ಏನಿಲ್ಲ, ನಿಮಗೆ ಯಾವ ಸೇಪಿನ ಬೇಕು ಆ ಸೇಪಿನ ನೀವು ಇದನ್ನು ತಯಾರು ಮಾಡ್ಕೋಬೋದು. ಇವಾಗ ಏನಿಲ್ಲ, ನೀವು ಇಲ್ಲಿ ಎಣ್ಣೆನಾದರೂ ಹಚ್ಚಿ ತುಪ್ಪನಾದರೂ ಹಚ್ಚಿ ಎರಡೂ ಕಡೆಗೆ ಕ್ರಿಸ್ಪಿ ಆಗೋ ತನಕ ಬೇಯಿಸ್ಕೊಂಡು ತೊಗೊಂಡ್ರೆ ನಮ್ಮ ಮೆಂತ್ಯ ಸೊಪ್ಪಿನ ಚಪಾತಿ ತಯಾರಾಗುತ್ತೆ. ರಾತ್ರಿ ಊಟಕ್ಕೆ, ಬ್ರೇಕ್ಫಾಸ್ಟ್ಗೆ, ಟಿಫಿನ್ ಬಾಕ್ಸ್ಗೆ ಎಲ್ಲದಕ್ಕೂ ಸೂಪರಾಗಿರುತ್ತೆ ಇದು. ಸ್ವಲ್ಪ ಖಾರ ಉಪ್ಪು ಜಾಸ್ತಿ ಹಾಕಿದರೆ ನೀವು ಜಸ್ಟ್ ತುಪ್ಪ ಅಥವಾ ಉಪ್ಪಿನಕಾಯಿ ಜೊತೆ ಅಥವಾ ಮೊಸರಿನ ಜೊತೆ ತಿನ್ಬೋದು. ನೋಡಿ ಎಷ್ಟು ಮಸ್ತಾಗಿ ಬಂದಿದೆ ಅಲ್ವಾ. ಸೊ ನಮ್ಮ ಮನೆಯಲ್ಲಿ ತುಂಬಾ ಇಷ್ಟ ಈ ರೆಸಿಪಿ ಎಲ್ರಿಗೂ, ನಿಮಗೂ ಕೂಡ ಖಂಡಿತ ಇಷ್ಟ ಆಗುತ್ತೆ. ಒಂದು ಸ್ವಲ್ಪ ಟ್ರೈ ಮಾಡಿ ನೋಡಿ.
ಈ ರೆಸಿಪಿ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡೋದು ಮಾತ್ರ ಮರಿಬಾರ್ದು. ಸೊ ನೋಡಿ, ನಮ್ಮ ಮೆಂತ್ಯ ಸೊಪ್ಪಿನ ಹೆಲ್ದಿ ಪರಾಠ ರೆಸಿಪಿ ತಯಾರಾಗಿದೆ. ಇದಕ್ಕೆ ನೀವು ಪರಾಠ ಅಂತೀರಾ ಅಥವಾ ಚಪಾತಿ ಅಂತೀರಾ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸ್ಬೇಕು. ಮತ್ತು ಹಿಟ್ಟಿನಲ್ಲಿ ನೀವು ಉಪ್ಪು ಖಾರ ಜಾಸ್ತಿ ಹಾಕೋಬೋದು, ಬೇರೆ ಯಾವುದಾದ್ರೂ ಮಸಾಲೆ ಇತ್ತಂದರೆ ಎಲ್ಲ ಕೂಡ ಹಾಕೋಬೋದು. ಇಲ್ಲಿ ಜಾಸ್ತಿ ಮಸಾಲೆ ಬೇಡ ಅಂತ ಹೇಳಿ ನಾನು ಸಿಂಪಲಾಗಿ ಮಾಡ್ಕೊಂಡಿನಿ. Okay, thank you so much. ತುಂಬಾ ರುಚಿಯಾಗಿ ಬಂದಿದೆ, ಖಂಡಿತ ಒಂದು ಸ್ವಲ್ಪ ಟ್ರೈ ಮಾಡಿ ನೋಡ್ಬೋದು. Thank you so much ಎಲ್ರಿಗೂ ಮತ್ತೊಮ್ಮೆ.